ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನವೀನ್ ಕೆಆರ್ಪೇಟೆ.
ಹೇಳಿ.
ಇವತ್ತಿನ ಲಾಗ್ ಬಂದು ಹರಿಹರೇಶ್ವರ ದೇವಸ್ಥಾನ ಅಂತ. ಇದು ಇರೋದು ಆ್ಯಕ್ಚುಲಿ ಹರಿಹರಪುರ. ಆ ದೇವಸ್ಥಾನ ಬರೋದು ಹರಿಹರಪುರ ಟು ಮೆಳ್ಳಳ್ಳಿಗೆ ಹೋಗೋ ರೋಡಲ್ಲಿ ಮಧ್ಯದಲ್ಲಿ ಬರುತ್ತೆ. ಇದು ಸುಮಾರು ಎಂಟುನೂರ ಐವತ್ತು ವರ್ಷದ ದೇವಸ್ಥಾನ. ಇಲ್ಲಿ ಹರಿ ಮತ್ತು ಹರ ಎರಡೂ ಮೂರ್ತಿಗಳಿವೆ.
ಈಶ್ವರಲಿಂಗನೂ ಇದೆ.
ಆ, ಈಶ್ವರ ಲಿಂಗ. ಈಗ ಇಲ್ಲಿ ಪೂಜೆ ಮಾಡೋ ಆ, ಐನೂರ್ನ ಒಂದು ಮಾತು ಕೇಳೋಣ ಇದ್ರ ಬಗ್ಗೆ, ಈ ದೇವಸ್ಥಾನದ ಬಗ್ಗೆ ಒಂದು ಮಾತು ಕೇಳೋಣ. ನಿಮ್ಮ ಹೆಸರೇನು?
ಎಂಟುನೂರು. ರಮೇಶ್ ಜೋಯಿಸ್.
ರಮೇಶ್ ಜೋಯಿಸ್.
ನಮ್ಮ ತಂದೆ ಹೆಸರು ಜೋಯಿಸ್ ಕೃಷ್ಣಮೂರ್ತಿ.
ನಿಮ್ದು ಯಾವರು?
ನಮ್ಮದು ಪೂರ್ವಕ್ಕೆ ವಿಟ್ಲಾಪುರ.
ಹಾಂ ಹಾಂ.
ಈಗ ಹಾಲಿ ಹರಿಹರಪುರದಲ್ಲಿ, ಕುರ್ನೆ ಹರಿಹರಪುರದಲ್ಲಿ ವಾಸ.
ಹರಿಹರಪುರದಲ್ಲಿದ್ದೀರಿ.
ಎಂಬತ್ತೈದು ವರ್ಷ ಆಯಿತು ನಾವು ಹರಿಹರಪುರಕ್ಕೆ ಬಂದು.
ಹಾಂ.
ನಮ್ಮ ತಂದೆ ಬಂದರು, ಅದು ನಮ್ಮ ತಂದೆ ಬಂದಮೇಲೆ ನಾವೆಲ್ಲ ಇಲ್ಲೇ ಇರೋದು.
ಹಾಂ.
ಈಗ ನಮ್ಮ ತಂದೆ ಮಾಡ್ತಾಯಿದ್ರು. ನಮ್ಮ ತಂದೆ ಮರಣ ಅಂತಾಗ ನಾವು ಅದನ್ನು ಮುಂದುವರ್ಸ್ಕೊಂಡು ಬಂದಿದ್ದೀವಿ.
ಹಾಂ. ಹಾಂ ಹಾಂ.
ಇದು ಎಂಟುನೂರ ಎಂಬತ್ತೈದು ವರ್ಷದ ಹಿಂದೂ ದೇವಸ್ಥಾನ ಇದು.
ಹಾಂ ಹಾಂ.
ಅದೇ ರಾಜರ ಹೆಸರನ್ನು ಹೇಳಿಸ್ತೀನಿ, ಇಲ್ಲಿ ಒಬ್ರು ಬರ್ತಾ ಇದ್ದಾರೆ, ಅವ್ರ ಕೈಲಿ ಹೇಳಿಸ್ತೀನಿ.
ಹಾಂ ಹಾಂ ಹಾಂ.
ಇಂಥವರೇ ಕಟ್ಟಿದ್ದಾರೆ ಈ ದೇವಸ್ಥಾನ ಅನ್ನೋದೆಲ್ಲ ಅವ್ರ ಹತ್ರ ಇದೆ ಡೀಟೇಲು, ಅವ್ರ ಕೈಲಿ ಹೇಳಿಸ್ಕೊಡ್ತೀನಿ ನಾನು.
ಹಾಂ ಹಾಂ ಹಾಂ. ಹಾಂ ಹಾಂ. ಇದ್ರದ ದೇವಸ್ಥಾನದ ಮಹಿಮೆ ಹೇಳಿ.
ಮಹಿಮೆ ಅಂತಂದರೆ ಈ ಬಿ ಇದು ಬಿಟ್ಟರೆ ಇನ್ನು ಹರಿಹರದಲ್ಲೇ ಇರೋದು ವಿಗ್ರಹ.
ಹಾಂ ಹಾಂ ಹಾಂ. ಈ ಈ ದೇ ಹಾಂ.
ನಮ್ಮ ಕರ್ನಾಟಕದ ಬಿಟ್ಟರೆ ಕರ್ನಾಟಕದಲ್ಲಿ ಇದೊಂದು ಜಾಗ ಅದೊಂದು ಜಾಗ ಎರಡೇ ಜಾಗದಲ್ಲಿ ಇರೋದು ಇದು.
ಹಾಂ, ಹರಿಹರದಲ್ಲಿ.
ಹರಿಹರ ಬಿಟ್ಟರೆ ಹರಿಹರಪುರನೇ, ಹರಿ ಹರಿಹರಪುರದಲ್ಲೇ ಇರೋದು ವಿಗ್ರಹ.
ಹರಿಹರಪುರನೇ. ಹಾಂ ಹಾಂ
ಇದು ಪೂರ್ವ ಕಾಲದಿಂದಲೂ ಇದನ್ನ ಭಾರಿ ಚೆನ್ನಾಗಿ ಜಾ ನಡೆಸ್ಕೊಂಡೇ ಬಂದಿದ್ದಾರೆ, ಗೊತ್ತೈತೆ.
ಹಾಂ. ಹಾಂ.
ಅವತ್ತಿನ ಕಾಲದಿಂದಲೂ ನಮ್ಮ ಬ್ರಾಹ್ಮಿನ್ಸು ಭಾರಿ ಜನ ಬರ್ತಾ ಇದ್ರು, ಈಗಲೂ ಅದೇ ರೀತಿ ಬರ್ತಾ ಇದ್ದಾರೆ.
ಹಾಂ.
ಇಲ್ಲಿಗೆ ಬಂದು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಪಾಡ್ಗವರು.
ಓಕೆ.
ಗ್ರಾಮದವ್ರು ಈಗ ಇತ್ತೀಚೆಗೆ ಬಿಟ್ಕೊಂಡು ಬಿಟ್ಕೊಂಡಿದ್ದಾರೆ ವಿನಾಗಿ, ಮುಂಚೆ ಇಲ್ಲಿಗೆ ಬರ್ತಾ ಇದ್ರು ಎಲ್ರೂ.
ಹಾಂ.
ಅಷ್ಟು ಹೇಳಬಲ್ಲೆ ನಾನು.
ಅಲ್ಲ, ದೇವಸ್ಥಾನ ಯಾಕೆ ಇನ್ನೂ ಕ್ಲೀನಿಂಗ್ ಏನು?
ಕ್ಲೀನಿಂಗಿಗೆ ಅಂತಲೇ ಈ ಊರಲ್ಲಿ ಎಲ್ಲ ಫಂಡ್ ಎತ್ತಿ ಇದು ಮಾಡಿದ್ದಾರೆ. ಈಗ ಈಗ ಮಾಡೋದಕ್ಕೆ ಅವರು ಒಬ್ಬರು ನಾರಾಯಣಗೌಡರು ಅಂತ ರಾಯ ಸಮುದ್ರದವರು ಅವರು ಇದ್ರ ಬಗ್ಗೆ ಅವರೇ ತಲೆ ಕೆಡಿಸ್ಕೊಂಡು ಈಗ ನಿಂತಿದ್ದಾರೆ.
ಹಾಂ. ಹಾಂ. ಹಾಂ.
ಈಗ ಇದನ್ನ ಮಾಡಿಸ್ತಾರೆ, ಈಗ ಅವರು ಮಾಡಿಸ್ತಾರೆ.
ಮಾಡಿಸ್ತಾರಾ? ಕ್ಲೀನಿಂಗು ಮತ್ತೆ ಇದೆಲ್ಲ ಬ- ಹೊಸ ಬಿಲ್ಡಿಂಗ್ನೆಲ್ಲ ಕಟ್ಬೋದಾಗಿತ್ತಲ್ಲ.
ಬಿಲ್ಡಿಂಗ್ ಕಟ್ಟೋದಕ್ಕೆ ಊರ್ನವರು ಸಪೋರ್ಟ್ ಕೊಡಬೇಕು, ಊರ್ನವ್ರು ಸಪೋರ್ಟ್ ಕೊಡ್ತಾ ಇಲ್ಲ ಅಷ್ಟೇ.
ಹಾಂ ಹಾಂ.
देवगणार्चितसेवितलिङ्गं भावये भक्तिभिरेव च लिङ्गम् दिनकरकोटिप्रभाकरलिङ्गं तत्प्रणमामि सदा शिवलिङ्गम्। अष्टदलोपरिवेष्टितलिङ्गं सर्वसमुद्भवकारणलिङ्गम् अष्टदरिद्रविनाशनलिङ्गं तत्प्रणमामि सदा शिवलिङ्गम्। सुरगुरुसुरवरपूजितलिङ्गं सुरवनपुष्पसदार्चितलिङ्गम् परमपदं परमात्मकलिङ्गं तत्प्रणमामि सदा शिवलिङ्गम्। लिङ्गाष्टकम्।
ನಾರಾಯಣಗೌಡ್ರವೇ, ಹಾ ಬಾಯಿಲಿ ತೋರಿಸ್ತೀನಿ. ಇದು ಇಲ್ಲಿ ಉಳ್ಕೊಳ್ಳೋದಕ್ಕೆ ನಮ್ಗೆ ಕಾರಣ ಏನಾಯ್ತು ಗೊತ್ತಾ?
ಹ್ಮ್
ಬಾ, ಆಮೇಲೆ ಫೋಟೋ ತಗೊಳ್ಬೇಕು ಬಾಯಿ.
ಇರಿ ಇರಿ.
ಬಾ. ಈ ದೇವಸ್ಥಾನದ ಹಿಂಭಾಗದಲ್ಲಿ ಗುಂಡಿ ತೆಗ್ದಿದ್ರು, ಒಂದು ನಾಲ್ಕು ಅಡಿಯಷ್ಟು ಗುಂಡಿ ತೆಗೆದ್ರು.
ಹಾಂ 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 ಏನಕ್ಕೆ ಗುಂಡಿ ತೆಗ್ದಿರು? ಹ್ಞೂ
ನಿಧಿ ಸಿಗುತ್ತೆ ಅಂದ್ಬಿಟ್ಟು ಗುಂಡಿ ತೆಗೆದ್ರು.
ಹ್ಞೂ ಹ್ಞೂ
ಅವ್ರಿಗೆ ನಿಧಿ ಸಿಕ್ಲಿಲ್ಲ, ನೀರು ಸಿಕ್ತು, ಫುಲ್ಲು ನೀರು ಸಿಕ್ತು ನಾಲ್ಕು ಅಡಿಗೆನೆ.
ಹಾಂ ಹ್ಞೂ ಹ್ಞೂ
ಆ ನೀರನ್ನ ಇಲ್ಲಿಗೆಲ್ಲ ಬಗದು ಹೋದ್ರು.
ಹ್ಞೂ
ಇದು ಇಷ್ಟಾಗಲೆಲ್ಲ ಪೂರ್ತಿ ಒದ್ದೆ ಆಗಿ ಅಲ್ಲಿವರೆಗೂ ಒದ್ದೆ ಮಾಡೋಷ್ಟು ನೀರು ಹೋದಿದ್ರು.
ಹಾಂ ಹಾಂ ಹಾಂ
ಅಲ್ಲಿ ಏನು ಸಿಕ್ಲಿಲ್ಲ ಅವ್ರಿಗೆ ಅಂತ ಕಾಣಿಸುತ್ತೆ.
ಹ್ಞೂ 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 ಹ್ಞೂ
ರಾತ್ರಿ ಹೊತ್ತು ಮಾಡಿದ್ರು ಅದು. ಬೆಳಗ್ಗೆ ಬಂದೆ ಹೀಗೆ ದೇವಸ್ಥಾನಕ್ಕೆ ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದರೆ
ಹಾಂ
ರೌಂಡ್ ಹಾಕ್ಕೊಂಡು ಆಮೇಲೆ ಒಳಗೆ ಹೋಗೋದು ನಾನು ಯಾವಾಗಲೂ.
ಹ್ಮ್
ಈಗ ಬಂದು ನೋಡ್ತೀನಿ ಈ ಥರ ಆಗಿತ್ತು. ಆವಾಗ ಊರೊಳಗೆ ಬಂದು ಹೇಳ್ದೆ ಈ ಥರ ಮಾಡ್ಬಿಟ್ಟಿದ್ದಾರೆ ಅಂತ.
ಹ್ಮ್
ಊರ್ನವ್ರು ಎಲ್ಲರೂ ಬಂದರು, ನೋಡಿದ್ರೆ ಇದು ಕಂಪ್ಲೇಂಟ್ ಕೊಡಬೇಕು ಅಂತಂದರು.
ಹ್ಮ್ ಹ್ಮ್
ಕಂಪ್ಲೇಂಟ್ ಕೊಟ್ಟರು. ಕಂಪ್ಲೇಂಟ್ ಕೊಡೋದಕ್ಕೂ ಹದಿನೈದು ದಿವಸ ಲೇಟ್ ಮಾಡಿದ್ರು.
ಹ್ಮ್
ಆಮೇಲೆ ಇವ್ರು ಲೇಟ್ ಮಾಡಿದ್ರ ಮೇಲೆ ನಾಳೆ ಸಹ ನನ್ನ ತಲೆ ಮೇಲೆ ಬರುತ್ತೆ, ಅರ್ಚಕರ ತಲೆ ಮೇಲೆ ಬರುತ್ತೆ ಅಂದ್ಬಿಟ್ಟು ನಾನೇನೆ ತೊಗೊಂಡೋಗಿ ಕೊಟ್ಟೆ.
ಹ್ಮ್
ನಿಮ್ಮ ನಿಮಗೆ ಅವ್ರ ಮಾಸ್ಟರ್ ಹಾಕಿ ಅವ್ರನ್ನ ಕರ್ಕೊಂಡು ಜೊತೆಯಲ್ಲಿ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದೆ.
ಹಾಂ ಹ್ಮ್
ಬಂದು ಮಾಜೂರು ಮಾಡ್ಕೊಂಡು ಹೋದರು.
ಹ್ಮ್
ಮಾಜೂರು ಮಾಡ್ಕೊಂಡು ಹೋದ್ಮೇಲೆ ಊರಿನವರು ನೀವೇ ಈ ದೇವಸ್ಥಾನ ಹೋಗ ಮೇಲೆ ತರದ ರೀತಿ ಮಾಡಿದಿರಿ ಅಂದ್ಬಿಟ್ಟು ನನ್ನ ಮೇಲೆ ಗೂಬೆ ಕೂರ್ಸಿದ್ರು.
ಹ್ಮ್ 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 ಹ್ಮ್
ಅಷ್ಟು ನೋಡಪ್ಪ, ಅಷ್ಟು ನಡೀತು ಇಲ್ಲಿ. ನಾಲ್ಕು ಕಡೆಗೆ ಪ್ರಸಾದಿ ಈಗಿನ ಮೇಲೆ ಗೂಬೆ ಕೂರ್ಸಿದ್ರು. ಇವರೇ ಕಂಪ್ಲೇಂಟ್ ಕೊಟ್ಟಿದ್ದು ದೇವಸ್ಥಾನ ಊರೊಳಗೆ ದೇವ್ರು ತಗೊಂಡೋಗೋದ್ ರೀತಿ ಇರಲಿ. ಅದು ನನಗೆ ಹಣೆ ಬರುವ ಆ ನನ್ನಪ್ಪ ಎಲ್ಲಿದ್ರು ನಾನು ಪೂಜೆ ಮಾಡ್ತಿದ್ದೆ. ಶಿವರಾತ್ರಿ ನಿಮಗೆ ಎರಡು ಸತಿ ಕಟ್ ಮಾಡ್ತಿದ್ದೀನಿ ಗಿಡಗಳನ್ನ, ಮತ್ತೆ ಈ ಥರ ಅದೇ ರೀತಿ ಬೆಳ್ಕೊಂಡು.
ಹಾಂ ಹಾಂ
ಎರಡು ಲಕ್ಷ ರೂಪಾಯಿ ದುಡ್ಡನ್ನ ಊರಲ್ಲಿ ಫಂಡ್ ಎತ್ಬಿಟ್ಟು ಕೈ ಕೊಟ್ಬಿಟ್ರೀಗ ದೇವಸ್ಥಾನ ನಾಳೆಯಿಂದ ಸ್ಟಾರ್ಟ್ ಮಾಡ್ತಾರೆ ಕೆಲಸನ.
ಗುರುಗಳ, ನಿಮ್ಮ ಹೆಸರು?
ನನ್ನ ಹೆಸರು ನಾರಾಯಣಗೌಡ ಅಂತ.
ಹಾಂ ಹಾಂ ಹಾಂ
ನಾನು ರಾಯಸಮುದ್ರ, ಹಾಲಿವಾಸ, ಕೃಷ್ಣರಾಜಪೇಟೆ ಟೌನ್, ಸುಭಾಷ್ ನಗರದಲ್ಲಿ ವಾಸ ಇದ್ದೀನಿ.
ಹಾಂ ಹಾಂ ಮುಜರಾಯಿ ಇಲಾಖೆ ಏನ ಏನಾರು ಆಗಿದ್ದೀರಾ ನೀವು? ಏನು
ನಾನಿಲ್ಲ, ಪ್ರಾಚೀನ ದೇವಾಲಯ ಹಿತರಕ್ಷಣಾ ಸಮಿತಿ ಸದಸ್ಯ ನಾನು.
ಸದಸ್ಯರು.
ಹಾಂ
ಆ, ಈ ದೇವಸ್ಥಾನದ ಬಗ್ಗೆ ಒಂಚೂರು ಹೇಳಿ ಹಂಗೆ.
ಹಾಂ ದೇವಸ್ಥಾನ ನೋಡಿ, ಈ ದೇವಸ್ಥಾನ ಸಾವಿರದ ಇನ್ನೂರ ಮೂವತ್ತ್ಮೂರರಲ್ಲಿ ಮೂರನೇ ವೀರ ಬಲ್ಲಾಳ ಮಹಾಪ್ರಭುಗಳು ಕಟ್ಟಿಸಿದಂಥ ಈ ದೇವಸ್ಥಾನ.
ಹಾಂ ಹಾಂ ಹಾಂ
ಮುಂಚೆ ಇದು ಹಳೆ ಊರಿತ್ತು ಇಲ್ಲಿ, ಹರಿಹರಪುರ.
ಹಾಂ ಹಾಂ
ಈ ಹರಿಹರಪುರ ಹಳೆ ಊರಿದ್ದಾಗ ಇಲ್ಲಿ ದೇವಸ್ಥಾನ ಇಲ್ಲೇ ಉಳ್ಕೊಂಡಿದೆ ಈಗಲೂ ಸಹ.
ಹಾಂ
ಇದು ಮೂರನೇ ವೀರ ಬಲ್ಲಾಳ ಮಹಾಪ್ರಭುಗಳು ಕಟ್ಟಿಸ್ಬೇಕಾದ್ರೆ ಆ ಹರಿಹರ ಭಟ್ಟೋಪಾಧ್ಯಾಯರಿಗೆ ಈ ಗ್ರಾಮನ ದತ್ತಿ ಕೊಟ್ಟಿರ್ತಾರೆ.
ಹ್ಞೂ
ಹರಿಹರ ಭಟ್ಟೋಪಾಧ್ಯಾಯರು ಯಾರು ಅಂತಂದ್ರೆ ಗುರು ವಿದ್ಯಾರಣ್ಯರಿಗೆ ಗುರುಗಳಾಗಿದ್ದ ಹರಿಹರ ಭಟ್ಟೋಪಾಧ್ಯಾಯರಿಗೆ ಬಂಡಿಹೊಳೆ ಅಣೆಕಟ್ಟೆ ಕಟ್ಟಿಸಿ ಬೊಮ್ಲಾಪುರ ಮತ್ತು ಮಡವನಕೋಡಿವರೆಗೆ ಧರ್ಮಗಾಲುವೆಗಳನ್ನು ತೋಡಿಸಿ ಆನಂತರ ಈ ದೇವಸ್ಥಾನ, ಈ ದೇವಾಲಯನ ಕಟ್ತಾರೆ.
ಹ್ಞೂ ಹ್ಞೂ
ಈ ದೇವಾಲಯದಲ್ಲಿ ಈಶಾನ್ಯದಲ್ಲಿ ಕಾಲುವೆ ಇದೆ, ಈಶಾನ್ಯ ಕಾಲುವೆ ಇದೆ, ಅರಳಿ ಮರ ಇದೆ, ಮತ್ತೆ ಕೊಂಡಮಾವನ್ ಮರ, ಕೊಂಡಮಾವನ್ ಪತ್ರೆ ಇರೋದು ನೂರೆಂಟು ಪತ್ರೆಗಳಲ್ಲಿ ವಿಶೇಷ ಪತ್ರೆ ಅಂತ ಅನ್ನೋ ಒಂದು ಪತ್ರೆ ಇದೆ, ಅದು ಕೊಂಡಮಾವನ್ ಪತ್ರೆ ಇದೆ ಇಲ್ಲಿ.
ಹ್ಞೂ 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 ಹ್ಞೂ
ಇದು ಈ ಕಡೆ ನೋಡಿ, ಕೊಂಡಮಾವನ್ ಪತ್ರೆ ಇದೆ.
ಇದೆ ಇದೇನಾ?
ಹಾ, ಇದೆ ಕೊಂಡಮಾವನ್ ಪತ್ರೆ.
ಹಾಂ ಹಾಂ
ಇದು ಅಶ್ವತ್ಥ ವೃಕ್ಷ ಇದೆ ನೋಡಿ. ಈಶಾನ್ಯ ಕಾಲುವೆ ಇದೆ.
ಹಾಂ ಇಶ್ ಹಾಂ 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 ಹಾಂ
ಈಶಾನ್ಯ ಕಾಲುವೆ ಸಾಮಾನ್ಯವಾಗಿ ಶಿವಾಲಯದಲ್ಲಿ ಇರೋದು, ಇಲ್ಲಿ ಬಿಟ್ಟರೆ ನಂಜನಗೂಡಲ್ಲಿ ಇದೆ. ನಂಜನಗೂಡಲ್ಲಿ ಈಶಾನ್ಯ ಕಾಲುವೆ ಇದೆ. ಹಂಗಾಗಿ ಇದು ಹರಿಹರೇಶ್ವರ, ಹರಿಹರ ಈಶ್ವರ, ಹರಿಹರ ಏಕಶಿಲೆ.
ಹಾಂ ಹ್ಞೂ ಹ್ಞೂ
ಇಲ್ಲಿ ಬಿಟ್ರೆ ಇದು ಹರಿಹರ, ಹರಿಹರೇಶ್ವರ ಇರೋದು ಹರಿಹರಕ್ಕೆ ಹೋಗ್ಬೇಕು, ದಾವಣಗೆರೆ ಹರಿಹರಕ್ಕೆ ಹೋಗ್ಬೇಕು.
ಹರಿಯ ಹ್ಞೂ
ಇಷ್ಟು ಅತ್ಯದ್ಭುತವಾದ ಶಿಲ್ಪಕಲಾ ವೈವಿಧ್ಯತೆ ಇದೆ ನೋಡಿ.
ಹ್ಞೂ
ಹರಿನೇರದಲ್ಲಿ ನಂದಿ ಇದಿದೆ, ಗರುಡ ಇದೆ.
ಹ್ಮ್
ಹರನ್ ನೇರದಲ್ಲಿ ನಂದಿ ಇದೆ, ಪಾಣಿಪೀಠದಲ್ಲಷ್ಟೇ, ಪಾಣಿಪೀಠದಲ್ಲಿ ನೋಡಿದ್ರಷ್ಟೇ.
ಹಾಂ, ತೋರಿಸಿ ತೋರಿಸಿ.
ನಾವು ಈಶ್ವರ ಈಶ್ವರ ಲಿಂಗು ಅತ್ಯದ್ಭುತವಾದ ಲಿಂಗು ಅಂದರೆ ನಾವು ಕಾಸಿಲ್ ನೋಡುವಂಥ ಲಿಂಗು ಇಲ್ಲಿ ನೋಡ್ಬೋದು ಅಂತ ಅನಿಸ್ತದೆ.
ಹ್ಮ್ ಹ್ಮ್ ಹ್ಮ್
ಇದು ಮೂಲ ನಾವೇ ತುಂಬ ಬಿರುದಾಂಕಿತರಾದ ವೀರಬಲ್ಲಾಳ ಮಹಾಪ್ರಭುಗಳು. ವೀರಬಲ್ಲಾಳ ಮಹಾಪ್ರಭುಗಳು ಅಂತಂದರೆ ತುಂಬ ಬಿರುದಾಂಕಿತರು.
ಹ್ಮ್
ನಾವು ದೇವರ್ಷಿ, ಋಷಿ, ಮಹರ್ಷಿಗಳು ಕಟ್ಟಿಸ್ತಾ ಸ್ಥಾಪನೆ ಮಾಡಿದಂಥ ಈ ದೇವಾಲಯ.
ಹ್ಮ್
ಹಾಗಾಗಿ ಇದಕ್ಕೆ ನಾವು ಹೊಸದಾಗಿ ದೇವಸ್ಥಾನ ಕಟ್ಟೋದು ಬೇಡ ಅಂತ ಅಂದು, ಹೊಸದಾಗಿ ದೇವಸ್ಥಾನ ಕಟ್ಟೋದು ಬೇಡ ಅಂತ ಕಟ್ಟಾದ್ಮೇಲೆ ಗೊತ್ತಾದದ್ದು ನಮಗೆ.
ಹ್ಮ್ ಹ್ಮ್
ನಾವೇನೋ ಒಂದು ಇನ್ಸಿಡೆಂಟ್ ಆದಾಗ ಇಲ್ಲಿಗೆ ಬಂದು ಅವಾಗ ನೋಡಿ ಅವಾಗ ನೋಡಿ ಪುರಾತತ್ವ ಇಲಾಖೆಗೆ ಹೇಳಿ, ಪುರಾತತ್ವ ಇಲಾಖೆಯವರೆಲ್ಲ ಇದಕ್ಕೆ ಇದು ಕೊಟ್ಟಿದ್ದಾರೆ. ಮತ್ತೆ ಇದು ಎಸ್ಟಿಮೇಟ್ ಮಾಡಿದ್ದಾರೆ, ಒಂದು ಕೋಟಿ ಎಂಟು ಲಕ್ಷಕ್ಕೆ ಎಸ್ಟಿಮೇಟ್ ಆಗಿದೆ ಇದು.
ಹ್ಮ್
ಏನು ಈ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ಒಂದು ಕೋಟಿ ಎಂಟು ಲಕ್ಷಕ್ಕೆ ಪುರಾತತ್ವ ಇಲಾಖೆಯನ್ನು ಮಾಡಿದ್ದಾರೆ. ಈಗ ಹಂಗಾಗಿ ನಾನು ಧರ್ಮಸ್ಥಳದವ್ರಿಗೆ ನಾನು ಇದು ಮಾಡಿದಾಗ ಧರ್ಮಸ್ಥಳದವರು ನಲ್ವತ್ತು ಲಕ್ಷಕ್ಕೆ ಮಾಡಿದ್ದಾರೆ.
ಹ್ಮ್
ಈಗ ನಲ್ವತ್ತು ಲಕ್ಷಕ್ಕೆ ಈಗ ಜೀರ್ಣೋದ್ಧಾರ ಆಗುತ್ತೆ. ಈಗ ಒಂದು ಟ್ರಸ್ಟ್ ಮಾಡ್ಬೇಕು ನಾವು. ಆ ಟ್ರಸ್ಟ್ ಮಾಡೋ ಉದ್ದೇಶಕ್ಕೆ ಬಂದೇ ಇವತ್ತು.
ಹ್ಮ್
ನೋಡೋಣ, ಇಲ್ಲಿ ಟ್ರಸ್ಟ್ ಮಾಡೋಕ್ಕಾಗಿಲ್ಲ ಇನ್ನು, ಯಾಕಂದರೆ ಹೊಸ ದೇವಸ್ಥಾನ ಆಯಿತು ಅಂತ ಅಂದು ಟ್ರಸ್ಟ್ ಮಾಡೋಕ್ಕಾಗಿಲ್ಲ.
ಹ್ಮ್
ತುಂಬ ವಿಶೇಷ ದೇವಸ್ಥಾನ ಅಂತ ಅಂದರೆ ನೋಡಿ, ನೋಡ್ತಿರಲ್ಲ, ಎಲ್ಲಿ ಯಾವ ಕಡೆನೂ ಎಂಥ ಕಲಾಕುಸರಿಗಳಿದೆ, ಅತ್ಯದ್ಭುತವಾದ ಕಲಾಕುಸರಿಗಳಿದೆ.
ಹ್ಮ್ ಹೌದೌದು, ಸರ್ಪನೇ ಎದ್ ಬಂದು ಕಾಣ್ತಾ ಅದಲ್ಲಿ.
ಈ ಹಾ ಈ ದೇವಾಲಯದಲ್ಲಿ ನಲವತ್ನಾಲ್ಕು ಕಂಬಗಳಿದೆ.
ಹ್ಮ್ ಹ್ಮ್
ಯಾವುದೇ ಈ ದೇವಾಲಯದ ಯಾವುದೇ ಗೋಡೆ, ಯಾವುದೇ ಬೀಮ್ಗಳು ಬೇರೆ ಯಾವ ಕಡೆ ಕುಂತಿಲ್ಲ, ಎಲ್ಲ ಕಂಬಗಳೇ ಇದೆ. ಏನು ಪಿಲ್ಲರ್ ಕಾನ್ಸೆಪ್ಟ್ ಅಂತೀವೋ, ಆ ಪಿಲ್ಲರ್ ಕಾನ್ಸೆಪ್ಟ್ನ ನಾವು ವಿಜಯರಂಗ ವಿಜಯನಗರ ಸಾಮ್ರಾಜ್ಯದಲ್ಲೇ ಪಿಲ್ಲರ್ ಕಾನ್ಸೆಪ್ಟ್ ಇತ್ತು ಅಂತ ಅನ್ನೋದನ್ನು ಸಹ ಇದು ನೋಡ ನೋಡ್ಬೋದು. ಇಲ್ಲಿ ಬೃಹದಾಕಾರವಾದ ಕಂಬಗಳಿದೆ. ಗೋಡೆಯಲ್ಲಿರೋ ಎಲ್ಲ ಗೋಡೆಗಳಲ್ಲೂ ಕಂಬಗಳಿದೆ. ನಲವತ್ನಾಲ್ಕು ಕಂಬಗಳಿದೆ. ಇದು ಈ ಬಾಗಿಲು ನಾಲ್ಕೂವರೆ ಅಡಿ ಬಾಗಿಲು.
ಹ್ಮ್
ಗರ್ಭಾಂಕಣ, ಸುತ್ನಾಸಿ, ನವರಂಗ ಮೂರೆಲ್ಲೂ ಮೂರೇ ಮೂರೆಲ್ಲೂ ಅತ್ಯದ್ಭುತವಾದ ಆ, ಇದಿದೆ, ಕೆತ್ತನೆಗಳಿದೆ.
ಹ್ಮ್ ಹ್ಮ್
ಗರ್ಭಾಂಕಣದಲ್ಲೂ ಇದೆ, ಸುಪ್ನಾಸಿಲೂ ಇದೆ, ನರ್ಮ ನವರಂಗದಲ್ಲೂ ಇದೆ.
ಹ್ಮ್
ಅತ್ಯದ್ಭುತವಾದ ಶಿಲ್ಪಕಲೆ. ಆ ಕಡೆನೂ ಅಷ್ಟೇ, ಆ ಕಡೆನೂ ಅತ್ಯದ್ಭುತವಾದ ಶಿಲ್ಪಕಲೆ ಇದೆ.
ಹ್ಮ್ ಹ್ಮ್
ಹೊರಗಡೆ ಇಟ್ಟಿಗೆ ಗೋಡೆ ಇದೆ, ಒಳಗಡೆ ಒಂದು ಹೊರಕೆ ಪುನಃ ಕಲ್ಲಿದೆ.
ಹ್ಮ್
ಹಾಗಾಗಿ ಇದನ್ನ ರಿನೋವೇಟ್ ಮಾಡಿಸಿದ್ರೆ ಈಗ ಇನ್ನು ಐನೂರು ವರ್ಷ ಬರುತ್ತೆ. ಈಗಾಗಲೇ ಎಂಟುನೂರು ವರ್ಷ. ಇದರ ಇತಿಹಾಸ ಎಷ್ಟೇನು ಎಷ್ಟು ಹೇಳ್ತೀವಿ ಅಂದರೆ ಸಾವಿರದ ಇನ್ನೂರ ಮೂವತ್ತ್ಮೂರು ಅಂತ ಅಂದರೆ ಎಂಟುನೂರು ವರ್ಷ ಆಗೋಯ್ತು ಅಂದ್ಕೊಳ್ಳಿ, ಎಂಟುನೂರು ವರ್ಷದ ಮೇಲಾಯಿತು.
ಹ್ಮ್
ಹಂಗಾಗಿ ಇಂಥ ಅತ್ಯದ್ಭುತವಾದ ಶಿಲ್ಪಕಲೆನ ಉಳಿಸ್ಕೋಬೇಕು ಅಂತ ಅಂದು ಅದು ನನಗೂ ಗೊತ್ತಿಲ್ಲದೇ ಇದ್ದದ್ದು. ನನಗೆ ಹಂಗೆ ಯಾವುದೋ ರೂಪದಲ್ಲಿ ಯಾರೋ ಹಿಂದೆ ಬಗ್ದಿದ್ದಾರೆ ಅಂತ ನೋಡಕ್ಕೆ ಬಂದು, ಆ ನೋಡಕ್ಕೆ ಬಂದಾಗ ನನಗೆ ಇಲ್ಲಿ ಈ ದೇವಸ್ಥಾನ ಯಾಕೆ ಉಳಿಸ್ಕೋಬಾರ್ದು ಅಂತ ಅನ್ನಿಸ್ತು. ಅಷ್ಟೆಲ್ಲಾಲೇ ಈ ದೇವಸ್ಥಾನ ಕಟ್ಟಾಗಿತ್ತು. ಅವರು ಕಟ್ಟಿ ಅಲ್ಲೇ ಬಣ್ಣನೇ ಹೊಡೆದ್ಬಿಟ್ಟಿದ್ರು, ಹೊಸ ದೇವಸ್ಥಾನಕ್ಕೆ ಬಣ್ಣನೇ ಹೊಡೆದ್ಬಿಟ್ಟಿದ್ರು. ಆಗ ಬಂದು ತಡೆ ಹಿಡಿದು ನಾ ಪುರಾತತ್ವ ಇಲಾಖೆಗೆ ಹೇಳಿ, ಮತ್ತು ಪುರಾತತ್ವ ಇಲಾಖೆ ಆರ್ಕಾಲಜಿ ಡೈರೆಕ್ಟರ್ ಎಲ್ಲ ಬಂದು, ಡಿ ಸಿ ಬಂದು, ನಮ್ಮ ಮಂಡ್ಯ ಡಿ ಸಿ ಅವರು ಮೈಸೂರು ಡಿ ಸಿಗೆ ಇದು ಮಾಡಿಕೊಡಿ, ರಿನೋವೇಟ್ ಮಾಡಿಕೊಡಿ, ನಾರಾಯಣಗೌಡರು ಅಂತ ಈ ಥರದ್ದು ಬರ್ದಿದ್ದಾರೆ ಪುರಾತನ ದೇವಸ್ಥಾನ ಅಂತ ಅಂದು ರಿನೋವೇಟ್ ಮಾಡಿಕೊಡಿ ಅಂತ ಕೊಟ್ಟರು.
ಅವ್ರು ಹೇಳಿದ್ಮೇಲೆ ಅವ್ರು ರಿನೋವೇಟ್ಗೂ ನಾ ಎಸ್ಟಿಮೇಟ್ ಮಾಡಿದ್ದಾರೆ. ಎಸ್ಟಿಮೇಟ್ ಮಾಡಿ ನಮ್ಮ ಸರ್ಕಾರದಲ್ಲಿ ಅನುದಾನ ಸಿಕ್ಕುದಿಲ್ಲ ಅಂತ ಅಂದು ನಾವು ಧರ್ಮಸ್ಥಳದವ್ರಿಗೆ ಹೋಗಿ ಅಪ್ರೂವ್ ಮಾ ಅಪ್ರೋಚ್ ಮಾಡಿದಾಗ ಅವ್ರು ಧರ್ಮಸ್ಥಳದವ್ರು ನಾವು ಮಾಡಿಸ್ಕೊಡ್ತೀವಿ ಎಂದು ಈಗಾಗಲೇ ನಲವತ್ತು ಲಕ್ಷಕ್ಕೆ ಎಸ್ಟಿಮೇಟ್ ಆಗಿದೆ. ಎಸ್ಟಿಮೇಟ್ ಆಗಿ ಈಗ ಸದ್ಯದಲ್ಲೇ ಜೀರ್ಣೋದ್ಧಾರ ಆಗುತ್ತೆ. ಇನ್ನೊಂದು ಆರು ತಿಂಗಳಿಂದ ಟ್ರಸ್ಟ್ ಆದರೆ ಟ್ರಸ್ಟ್ ಆದ ಬೆಳಿಗ್ಗೆನೇ ಕೆಲಸ ಹಿಡಿಬೋದು ಬೇಕಾದರೆ, ಅಷ್ಟು ಹತ್ರ ಇದೆ. ಎಲ್ಲರೂ ದಾನಿಗಳು ಸಹಕರಿಸ್ಬೇಕು. ಈ ಧರ್ಮಸ್ಥಳ ಧರ್ಮೋತ್ಥಾನ ಟ್ರಸ್ಟ್ ಇದೇನಂತ ಅಂದರೆ, ಒಂದು ಧರ್ಮೋತ್ಥಾನ ಟ್ರಸ್ಟ್ ಅರ್ಧ, ದಾನಿಗಳು ಮತ್ತು ಗ್ರಾಮಸ್ಥರಿಂದ ಅರ್ಧನ ಇದು ಕೇಳ್ತಾರೆ, ಅರ್ಧ ಭಾಗ ಕಟ್ಕೊಡ್ಬೇಕಾಗುತ್ತೆ ನಾವು ಅದು. ಹಾಗಾಗಿ ಧರ್ಮಸ್ಥಳದವ್ರಿಗೆ ನಾವು ಟ್ರಸ್ಟೇ ಮುಖ್ಯ. ಟ್ರಸ್ಟ್ ಯಾರು ಯಾರು ಟ್ರಸ್ಟ್ ಮಾಡಿರಲಿ, ಟ್ರಸ್ಟ್ ಮುಖ್ಯ. ತುಂಬ ಅತ್ಯದ್ಭುತವಾದ ಶಿಲ್ಪಕಲೆ, ಇದನ್ನ ಉಳಿಸ್ಕೋಬೇಕು. ಜೊತೆಗೆ ಇದು ತಪೋವನ ಇದ್ದಂಗಿದೆ ನೋಡಿ.
ಹ್ಮ್
ನೀವು ಎಲ್ಲಿ ನೋಡಿದ್ರು ಒಂದು ತಪೋವನ ಇದ್ದಂಗಿದೆ ಇದು. ನಾವು ದೇವಸ್ಥಾನಗಳನ್ನ ಊರೊಳಗೋ ಅಥವಾ ಊರೊಳಗೆ ಮಡಿಕೋಬೇಕು. ಊರೊಳಗೆ ಮಡಿಕೊಂಡ್ರೆ ನಾವು ಏನೋ ಮಾಡ್ತೀವಿ ಅಂತ ಗೊತ್ತಿದೆ.
ಹ್ಮ್
ಆಗ ಪುರಾತನವ್ರು ಯಾರೋ ಒಬ್ರು ಕೇಳಿದ್ರು ನನಗೆ, ಊರೊಳಗಿದ್ರೆ ಅದೇನೋ ನಾವು ಒಕ್ಲಿಗರೆಲ್ಲ ಇದೆ ಇದೀವಿ ಇದೀರಿ ಅಂತ ಅಂದ್ರೆ ಅವ್ರು ಹೇಳಿದ್ರು ಅಲ್ಲೇ ನಂಗಿದ್ರು ಅಂತ. ನೋಡಿ, ಈ ದೇವಸ್ಥಾನ ಊರ್ ಗ್ರಾಮ ಆ ಕಡೆ ಇದ್ರೆ ಈಶಾನ್ಯದಲ್ಲಿ ಶಿವಾಲಯ. ಶಿವಾಲಯ ಯಾವಾಗಲೂ ಈಶಾನ್ಯದಲ್ಲಿ ಇರ್ಬೇಕಂತ. ನೋಡಿ, ಅಲ್ಲಿ ಇದು ಚೆನ್ನಕೇಶವ ಇತ್ತು.
ಹಾಂ ಸರ್.
ಚೆನ್ನಕೇಶವ ವಿಗ್ರಹನ ಪೂರ್ತಿ ನಾಶ ಮಾಡಿ ನಾಮಾವಶೇಷ ಮಾಡಿ ಅದು ತಗೊಂಡೋಗಿ ಅಲ್ಲಿ ಇಟ್ಟಿದ್ದಾರೆ. ಚೆನ್ನಕೇಶವನ್ನ ಕೂರಿಸ್ಬೇಕಾದ್ರೆ ಯಾರು ತುಂಬ ತಿಳುವಳಿಕೆ ಇರೋನ್ ಕೇಳಿ, ಮುಂದೆ ಗರುಡಗಂಬ ಇಲ್ಲ, ಗರುಡಗಂಬ ಇಲ್ಲೇ ಮುರಿದೋಗಿದೆ, ಅದು ತಗೊಂಡೋಗಿ ಕೂರಿಸಿದ್ದಾರೆ.
ಹ್ಮ್
ನಾವು ನಮ್ಮ ಪುರಾತನ ಸನಾತನ ಸಂಸ್ಕೃತಿನ ಉಳಿಸ್ಕೋಬೇಕಂತ ಅನ್ನೋದು ಬಿಟ್ರೆ, ನಮ್ಮದು ಆದಿ ಸನಾತನ ದೇವಿ ದೇವತಾ ಧರ್ಮ ನಮ್ಮದು. ನಮ್ಮ ಧರ್ಮನ ನಮ್ಮ ಪೂರ್ವ ಪೂರ್ವಜರು ಹೆಂಗೆ ಕೊಟ್ಟಿದ್ದಾರೆ ಹಂಗೆ ಉಳಿಸ್ಕೊಂಡು ಹೋಗ್ಬೇಕು. ನಮ್ಮ ಅವ್ರೇನು ಕೊಟ್ಟಿರೋದನ್ನ ನಾವು ನಮ್ಮ ಮುಂದಿನ ಪೀಳಿಗೆ ಹಸ್ತಾಂತರ ಪ ಮಾಡಬೇಕು ಅಂತ ಅನ್ನೋ ಒಂದೇ ಗುರಿ ನಮಗೆ, ಬೇರೆ ಇನ್ಯಾವುದೇ ಗುರಿ ಇಲ್ಲ ನಮಗೆ. ನಾವೇ ನೋಡಿ, ಈ ದೇವಸ್ಥಾನದಲ್ಲಿ ಸ್ವಾಮಿ ಇದ್ದಾನೆ ಅಂತ ನಾನು ಇಲ್ಲಿ ಒಳಗೆ ಹೋದಾಗ, ಫಸ್ಟ್ ಹೋದಾಗ ಸ್ವಾಮಿ ಇದ್ದಾನೆ ಹೆಂಗ್ರಣ್ಣ ನೀವು ಒಳಗೋದ್ರಿ ಅಂತ ಕೇಳಿದ್ರು ನನಗೆ. ನನಗೇನು ಗೊತ್ತಾಗಿಲ್ಲ ಅಂದೆ. ನಾನು ಅವತ್ತೇ ಎಲ್ಲ ಫೋಟೋ ತಗೊಂಡೆ. ತುಂಬ ಅತ್ಯದ್ಭುತವಾದ ಶಿಲ್ಪಕಲೆ ಇದೆ ಅಂತ ಗೊತ್ತಾಯಿತು. ನಾನು ನೋಡಿ ನಾಲ್ಕೂವರೆ ಅಡಿ ಬಾಗಿಲು. ನಮಗೆ ನಮ್ಮ ಪೂರ್ವಜರೆಲ್ಲ ಹೇಳ್ತಾರೆ ನಾವು ದೇವಸ್ಥಾನಕ್ಕೆ ತಲೆಬಾಗ್ ಹೋಗ್ಬೇಕು ಅಂತ. ತಲೆಬಾಗ್ ಹೋಗೋ ಥರನೇ ಇದೆ, ಮೂರು ಬಾಗಿಲು ತಲೆಬಾಗ್ ಹೋಗೋ ಥರನೇ ಇದೆ.
ಹೌದೌದು.
ಆ ಕಡೆ ಮೂರು ಬಾಗಿಲು ಅದೇ ಥರ ಇದೆ. ಇಂಥ ಅತ್ಯದ್ಭುತವಾದ ಶಿಲ್ಪಕಲೆನ ಉಳಿಸ್ಕೋಬೇಕು ನಾವು. ಉಳಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಹಸ್ತಾಂತರ ಮಾಡಬೇಕು ಅಂತ ಅನ್ನೋದೇ ನಮ್ಮ ಗುರಿಯಾಗಿರ್ತದೆ.
ಇದು ಜೀ ಜೀರ್ಣೋದ್ಧಾರ ಆದ್ರೆ ಟೂರಿಸ್ಟ್ ಪ್ಲೇಸ್ ತರಾನ ಹಾಂ
ಟೂರಿಸ್ಟ್ ಪ್ಲೇಸ್ ಆಗತ್ತೆ, ಆಗ್ತದೆ. ಯಾಕಂತ ಯಾಕಾಗ್ತದೆ ಅಂದರೆ ನೋಡಿ, ನಮ್ಮಲ್ಲೆಲ್ಲ ಎಲ್ಲ ಇದೆ, ತುಂಬ ದಾಖಲೆಗಳಿದೆ.
ಹಾಂ ಹ್ಮ್ ಹಾಂ ಇದೇ ಇಲ್ಲ ಇಲ್ಲ ಇಲ್ಲ.
ಹಾಂ ದಾಖಲೆಗಳಿದೆ. ಈಶಾನ್ಯದಲ್ಲಿ ಕಾಲುವೆ ನೋಡ್ಕೊಳ್ಳಿ ನೀವೆಲ್ಲರೂ.
ಹಾಂ ಹಾಂ
ಶಿವಾಲಯದಲ್ಲಿ ಈಶಾನ್ಯದಲ್ಲಿ ಕಾಲುವೆ ಇಲ್ಲಿ ಅಕ್ಕಪಕ್ಕ ಎಲ್ಲಾರು ಇದೆಯಾ? ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ನಂಜನಗೂಡಲ್ಲಿ ಇದೆ.
ಹಾಂ ಹೌದೌದು.
ಎಷ್ಟು ವಿಶೇಷವಾಗಿ ಮಾಡಿದ್ದಾರೆ, ಎಷ್ಟು ವಾಸ್ತುಬದ್ಧ, ಎಷ್ಟು ವಾಸ್ತು ವಾಸ್ತು ಬಗ್ಗೆ ತುಂಬ ನಮ್ಮಲ್ಲಿ ಹೆಚ್ಚಿಗೆ ಇರೋದು ಅಂದರೆ ವಾಸ್ತು. ನಾವೆಂಗೆ ದೇವವಾಸ್ತು ಅಂತ, ದೇವವಾಸ್ತುಗೆ ಒಂದು ದೊಡ್ಡ ಬುಕ್ ಇದೆ.
ಹ್ಮ್
ಯಾವ ದೇವ್ರಿಗೆ ಯಾವ ಕಡೆ ಅಡುಗೆ ಮನೆ ಇರಬೇಕು, ಯಾವ ಕಡೆ ಇದು ನೀರು ಯಾವ ಕಡೆಯಿಂದ ಹೋಗಬೇಕು, ಪ್ರತಿಯೊಂದಕ್ಕೂ. ಈಗ ನಾವು ಸೋಮಸುಂದರ ಕಲ್ಲು ಅಂತೀವಿ. ನಾವೇನು ನೀರು ಪಾಣಿಪೀಠದಿಂದ ನೀರು ಬರೋ ನೀರಿಗೆ ಸೋಮಸುಂದರ ಕಲ್ಲು ಅಂತ.
ಹ್ಮ್
ನೋಡಿ, ಕೆಳಗೆ ನಾವು ಕೆಳಗೆ ಬೇಸ್ಮಟ್ಟ ಇದೆ ಅಂತ ನಾವು ಅಂತ ಅನ್ಕೋತೀವಿ. ಪ್ರತಿ ಬೇಸ್ಮಟ್ಟದಲ್ಲಿ ಅವ್ರಲ್ಲಿ ಇದೇನಿದೆ ಅಂತಂದರೆ ಪಾದ, ಪದ್ಮ, ನಕ್ಷತ್ರ ಪದ್ಮ, ತಟ್ಟೆ ಪದ್ಮ, ಪಂಚಾಂಗಟ್ಟು, ಈ ಥರ ಒಂದೊಂದಕ್ಕೂ ಒಂದೊಂದು ಕೋರ್ಸ್ಗೆ ಒಂದೊಂದು ಹೆಸರಿದೆ.
ಹ್ಮ್
ನಾವು ಇವೆಲ್ಲನೂ ಲೆಕ್ಕ ಹಾಕೊಂಡು ನೋಡಿ, ಈಗ ಧರ್ಮಸ್ಥಳದಲ್ಲಿ ಮಾಡಿಸ್ತಾರೆ, ಒಂದು ಇಂಚ್ ಹೆಚ್ಚು ಕಡಿಮೆ ಮಾಡಲ್ಲ. ಒಂದು ಇಂಚ್ ಯಾವ ಕಾರಣಕ್ಕೂ ವಾಸ್ತು ವಾಸ್ತು ಇದೆಯಲ್ಲ, ದೇವ ವಾಸ್ತು ಇದೆಯಲ್ಲ, ವಾಸ್ತು ಭಾರಿ ಮುಖ್ಯ. ದೇವರು ಇಲ್ಲಿ ನೆಲೆಗೊಂಡಿದ್ದಾನೆ ಅಂತ ಅನ್ನೋಕ್ಕೆ ವಾಸ್ತು ಮುಖ್ಯ. ನಮ್ಮ ಇಷ್ಟ ಬಂದಷ್ಟಾಗಲೇ ತಗೊಂಡು ಇಷ್ಟ ಬಂದಷ್ಟಾಗಲೇ ಕಟ್ಟುವಂಗಿಲ್ಲ. ದೇವವಾಸ್ತುನೇ ಇದೆ. ದೇವವಾಸ್ತು ಅವ್ರು ಏನು ಕೊಟ್ಟಿದ್ದಾರೆ ಮಹಾತ್ಮರು. ಈಗ ನಮ್ಮ ದೇವಸ್ಥಾನ ಓಪನ್ ಮಾಡೋದಕ್ಕೆ, ಈ ದೇವಸ್ಥಾನ ಕಟ್ಟಿಸ್ಬೇಕಾದ್ರೆ ಮೂರನೇ ವೀರ ಬಲ್ಲಾಳ ಮಹಾಪ್ರಭುಗಳು ಅಂದರೆ ಅಷ್ಟು ಅನೇಕ ಬಿರುದಾಂಕಿತರು ಅವರು. ಬಿರುದು ತುಂಬ ಬಿರುದುಗಳಿದೆ. ಶ್ರೀ ಬಲ್ಲಾಳ ಮಹಿಪಾಲ ಈ ಈ ಈ ರಾಜ್ಯನ ಈ ಈ ಪ್ರಾಂತ್ಯದವರು ಈ ಇದು ಮಾಂಡಲಿಕ ಪ್ರಭು ಒಬ್ರು, ಕತ್ತರಿಘಟ್ಟ ಆಳೋ ಮಾಂಡಲಿಕ ಪ್ರಭು ಸಳಿಗೌಡ ಅಂತ ಇದ್ರು.
ಈ ಭಾಗ್ಯದ ಭಾಗ. ಹ್ಮ್
ಹಂಗಾಗಿ ಈ ಬಾಳ ಈ ಭಾಗ ಆಳೋ ಅಂತಾರಿದ್ರು, ಅವ್ರು ಕಟ್ಟಿಸ್ಕೊಟ್ಟಿದ್ದಾರೆ. ಬಟ್ ನಾವು ಇಷ್ಟೆಲ್ಲ ನೋಡ್ತೀವಿ, ಬಂಡಿಹೊಳೆ ಎಣೆ ಕಟ್ಟಿಸಿ ಕಟ್ಟೆ ಕಟ್ಟಿಸಿದ್ದಾರೆ ಅಂತ ನನ್ನ ರೆಕಾರ್ಡ್ ಇದೆ.
ಹ್ಮ್
ಬಂಬ್ಲಾಪುರ ಮಡವಿನಕೋಡಿವರೆಗೆ ಧರ್ಮಗಾಲುವೆಗಳನ್ನು ತೋಡಿಸಿದ್ದಾರೆ ಅಂತ ನಮ್ಮ ರೆಕಾರ್ಡ್ ಇದೆ. ನಾವೆಲ್ಲವನ್ನೂ ಬಿಟ್ಟು ನಾವೆಲ್ಲ ಒಂದ್ ಕಡೆ ನಾವು ಕಿತ್ಕೊಂಡೋಗಿ ಎಲ್ಲ ಮಾಡ್ಕೊಂಡ್ಬಿಡ್ತೀವಿ ಅಂತ ಅಂದ್ರೆ ಅದು ಸರಿಯಾದ ಆಗುದಿಲ್ಲ. ನಾವೀಗ ಊರೊಳಗೆ ಇದೆ ದೇವಸ್ಥಾನ, ಊರೊಳಗೆ ಇದೆ ಅಂತ ಇಟ್ಕೊಳ್ಳಿ, ಊರೊಳಗೆ ಕಟ್ಟಿದ್ದಾರೆ. ಬಟ್ ಇವತ್ತು ಒಬ್ರು ದೀಪಾಚೋರ ಇಲ್ಲ ಅಲ್ಲಿ,
ಹೌದು, ಇವತ್ತು ಬಾಗ್ಲೇ ತೆಗ್ದಿಲ್ಲ ಅಲ್ಲಿ ಹೊಸ ದೇವಸ್ಥಾನದಲ್ಲಿ.
ಬಾಗಿಲೇ ತೆಗ್ದಿಲ್ಲ. ಇವತ್ತು ಇದು ಶಿವಾಲಯದಲ್ಲಿ ವಿಶೇಷ ಪೂಜೆಗಳು ನಡೆಯುವಂಥ ಈ ಕಾಲ, ಇಂಥ ಕಾಲದಲ್ಲಿ ಯಾರೂ ಇಲ್ಲ.
ಹೌದೌದು. ಇವತ್ತು
ಯಾಕೆ ಹಂಗಂತೀವಿ ಅಂತ ಅಂದ್ರೆ, ನಮ್ಮ ಪೂರ್ವಜರು ಪ್ರತಿ ಒಂದು ಏನು ಮಾಡಬೇಕಾದ್ರೂ ಅವ್ರು ಲೆಕ್ಕಾಚಾರ ಇಟ್ಟೇ ಮಾಡಿದ್ರು. ಆ ಲೆಕ್ಕಾಚಾರ ನಾವು ಕಳೆಯಕ್ಕೆ ಹೋದಾಗ ನಾವು ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು. ನಾವು ನಮ್ಮ ಮಕ್ಕಳಿಗೆ ಎಷ್ಟು ವಿದ್ಯೆ ಕೊಟ್ಟೋ, ಎಮ್ ಎಸ್ ಸಿ ಮಾಡಿದ್ರೆ, ಪಿ ಎಚ್ ಡಿ ಮಾಡಿದ್ರೆ ಎಲ್ಲ ಮಾಡ್ತೀವಿ. ಆದರೆ ನಮ್ಮ ಮಕ್ಕಳಿಗೆ ಸಂಸ್ಕಾರ ಅನ್ನೋದು ಕೊಟ್ಟರೆ ಅವ್ರು ಯಾವತ್ತೋ ಒಂದು ದಿವಸ ಕೆಟ್ಟೋದ್ರು ಮುಂದೊಂದು ದಿವಸ ಎಚ್ಚರ ಆಗ್ತಾರೆ ಅಂತ ನಮ್ಮ ಭಾವನೆ ಇದೆ. ಯಾಕಂದರೆ ನಾವು ಮಕ್ಕಳಿಗೆ ಎಲ್ಲವನ್ನೂ ಓದಿಸ್ತೀವಿ ಎಲ್ಲ. ಈಗ ನಾವು ಬ್ರಾಹ್ಮಣರನ್ನ ಇಷ್ಟಪಡ್ತೀವಿ. ಯಾಕೆ ಇಷ್ಟಪಡ್ತೀವಿ ಅಂತ ಅಂದರೆ, ಬ್ರಾಹ್ಮಣರು ಮೂರು ಪರ್ಸೆಂಟ್ ಅವರೇ ಹಂಗಿದ್ದಾರೆ ಹಿಂಗಿದ್ದಾರೆ ಅಂತ ನಾವು ಅಂತೀವಿ. ಬ್ರಾಹ್ಮಣರ ಹತ್ರ ಸಂಸ್ಕಾರ ಇದೆ. ಸಂಸ್ಕಾರ ಅಂತ ಅಂದ್ರೆ ವಿದ್ಯೆ, ವಿನಯ, ವಿನಯ ಇರಬೇಕು. ಆ ವಿನಯಕ್ಕೆ ತುಂಬ ಇಪ್ಪತ್ತೊಂದು ಗುಣಗಳಿಗೆ ವಿನಯ ಇದೆ. ಶಾಂತಿ, ಸಮಾಧಾನ, ಸಹಭಾಗ್ಯ, ಸಹಬಾಳ್ವೆ ಇವೆಲ್ಲವೂ ಅದರೊಳಗೆ ಬಂದು ಬಂದಂಥವು. ಹಂಗಾಗಿ ನಾವು ಈ ದೇವಸ್ಥಾನ ಇತ್ತೀಚೆಗೆ ಇದು ಇನ್ನೇನು ಜೀರ್ಣೋದ್ಧಾರ ಆಗೋ ಹಂತಕ್ಕೆ ಬಂದಿದೆ. ಇದು ಆವಾಗಲೇ ತುಂಬ ದಿವಸ ಆಗಿದೆ, ಒಂದೂವರೆ ವರ್ಷ ಆಗಿದೆ ಇದಕ್ಕೆ ಪರ್ಮಿಷನ್ ಬಂದು. ಈ ಸದ್ಯಕ್ಕೆ ಜೀರ್ಣೋದ್ಧಾರ ಆಗ್ತದೆ.
ಎಷ್ಟು ಖರ್ಚು ಇಟ್ಟಿರೋದು? ಒಂದು ಕೋಟಿ ಅಲ್ಲ ಅವಾಗ ಹೇಳಿ.
ನಲ್ವತ್ತು ಲಕ್ಷ, ಒಂದು ಕೋಟಿ ಎಂಟು ಲಕ್ಷನ ಇದು ಇವ್ರು ಮಾಡಿದ್ದಾರೆ
ಮುಜರಾಯ.
ಇಲಾಖೆಯವರು
ಹ್ಮ್ ನೀವು ಯಾವ ಊರವರು?
ಯಾರು?
ನಾವು ದೊಡ್ಡ ಚೆನ್ನಳ್ಳಿಯವರು,
ನಾವು ಮೈಸೂರಿನವರು.
ದೊಡ್ಡ ಚೆನ್ನಳ್ಳಿಯವರು, ಹರಿಹರಪುರದ ಪಕ್ಕನೇ ದೊಡ್ಡ ಚೆನ್ನಳ್ಳಿ ಹರಿಹರಪುರ ಎರಡು ಗ್ರಾಮನೂ ಒಂದಾಗಿದೆ ಈಗ.
ಹಾ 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 ಹೌದಾ? ಈ ದ- ದೇವಸ್ಥಾನಕ್ಕೆ ಬರ್ತಾ ಇರ್ತೀರಾ ನೀವು?
ಬರ್ತಾ ಇರ್ತೀವಿ ನಾವು.
ಹಾಂ ಹಾಂ ಹಾಂ.
ನಮ್ಗೆ ಬಹಳ ಇಲ್ಲಿ ಅಂತಂದ್ರೆ ಬಹಳ ನಮ್ಗೆ ಶಕ್ತಿ ದೇವರು.
ಶಕ್ತಿ ದೇವತೆ ಅಂತ ಬರ್ತಾ ಇದ್ದೀವಪ್ಪ.
ಮತ್ತೆ ಹಿಂದಿನ ಕಾಲದಲ್ಲಿ ರಾಜರು ಮಹಾರಾಜರುಗಳು ಎಲ್ಲ ಹೋಮ ಯಾಗ ಋಷಿಗಳು ಎಲ್ಲ ಸೇರಿ ಋಷಿ ವರ್ಯಗಳೆಲ್ಲ ಸೇರಿ ಹೋಮ ಯಾಗ ಮಾಡಿರುವಂತ ಒಂದು ಶಕ್ತಿ ಇರುತ್ತೆ.
ಮಾಡಿರೋದು
ಅದರಲ್ಲಿ ಒಂದು ತೃಣ ಮಾತ್ರ ನಮಗ್ ಸಿಗುತ್ತೆ ಅಂತ ನಾವು ಬರ್ತಾ ಇದ್ದೀವಿ.
ನೋಡಿ. ಇದು ಹೇಳಿದ್ರಲ್ಲ, ಇದು ತುಂಬಾ ಕೇಳ್ಕೋಬೇಕಾದ್ದು.
ಹ್ಮ್
ಋಷಿ ಮಹರ್ಷಿಗಳು ಅಂತ ನಾನು ಹೇಳಿದ್ನಲ್ಲ, ಅವ್ರು ಇನ್ನೂ ಮುಂದುವರೆದು ಹೇಳಿದ್ರು, ನಾವಿವತ್ತು ಮಾಡೋಕ್ಕಾಗಲ್ಲ.
ಇವತ್ತು ಯಾರೇ ಆದ್ರೂ ಅಷ್ಟು ಶಕ್ತಿಯಿಂದ ಅವ್ರು ಮಾಡಕ್ ಆಗಲ್ಲ.
ಆಗಲ್ಲ.
ಇವತ್ತು ಋಷಿ ಮಹರ್ಷಿಗಳೇ ಮಾಡಿರೋದು.
ಹಿಂದಿನವ್ರ ಶಕ್ತಿ ಇವತ್ತನವ್ರಿಗೆ ಇಲ್ಲ.
ಹ್ಮ್
ಶ್ರೀಮನ್ ಮಹಾರಾಜರು ವೀರಬಲ್ಲಾಳ ಮಹಾಪ್ರಭುಗಳು ಬರ್ತಾರೆ ಅಂತ ಅಂದ್ರೆ
ಆದ್ರಿಂದ
ಹ್ಮ್
ಅದಕ್ಕೆ ಒಂದು ಅವ್ರದ್ದೇ ಆದ ಒಂದು ಶಕ್ತಿ ಇದೆ, ಅವ್ರ ಪಾದ ಸ್ಪರ್ಶ ಆಗಿದೆ. ನಾವಿಲ್ಲಿ ದೇವಸ್ಥಾನ ಬರೀ ವಿಗ್ರಹದಲ್ಲಿದೆ ಅಂತ ಅನ್ಕೊಳ್ಳಲ್ಲ ನಾವು. ಪ್ರತಿ ಕಣಕಣನು, ಪ್ರತಿ ಕಣಕಣ, ಪ್ರತಿ ಗೋಡೆ ಗೋಡೆಯಲ್ಲೂ ಕಣ ಕಣದಲ್ಲೂ ಶಿವ ಇದ್ದಾನೆ, ಇಲ್ಲಿ ದೇವ್ರ ನೆಲೆ ಇದೆ ಅಂತ ಅನ್ನೋದನ್ನ ಈಗ ಅಕ್ಕ ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ.
ಮತ್ತೆ ಹೋಮ ಯಾಗ ಹವನ ಮಾಡಿ ನಮ್ಗೆ ಶಕ್ತಿನ ಮುಂದಿನ ಜನತೆಗೆ ಸಿಗಲ್ಲ ಇದು ಅಂತ ಹೇಳಿ ಅವ್ರನ್ನ ಮಾಡಿಟ್ಟು ಹೋಗಿದಾರೆ ನಮ್ಗೆ.
ಹ್ಮ್ ಹ್ಮ್
ಇದನ್ನ ಅದೊಂದು ನಾವು ಅನುಭವಿಸಿದ್ರೆ ಸಾಕು. ಇಲ್ಲಿಗೆ ಬಂದು ಒಂದು ಐದ್ ನಿಮಿಷ
ಈಗ ನೋಡಿ, ಚೆನ್ಕೇಶವನ್ನ ತಗೊಂಡೋದ್ರು,
ಹ್ಮ್
ಕುತ್ಕೊಂಡ್ರು ನಮ್ಗೆ ಇದಾಗ.
ಚೆನ್ಕೇಶವನ್ ತಗೊಂಡೋಗಿ ಅಲ್ಲಿ ಇಟ್ಟಿದ್ದಾರೆ ಅಂತ ಇಟ್ಕೊಳ್ಳಿ. ಈಗ ಅದಕ್ಕೆ ಪೂಜೆ ಮಾಡ್ಬೇಕು, ನಿತ್ಯ ಪೂಜೆ ಆಗೋದಾದ್ರೆ ಅಲ್ಲಿಗೆ ತಗೊಂಡೋದ್ರು ಅಂತ ಇಟ್ಕೊಳ್ಳಿ. ತಗೊಂಡೋದ್ರೆ ಪೂರ್ತಿ ತಗೊಂಡೋಗ್ಬೇಕಿತ್ತು. ಎಂಥ ಅತ್ಯದ್ಭುತವಾದ ಶಿಲ್ಪಕಲೆ ಅಂತ ಅಂದ್ರದು ತುಂಬಾ ಅದ್ಭುತವಾದ ಶಿಲ್ಪಕಲೆ. ಅದನ್ನು ಕೊಡ್ತೀನಿ ಒಂದು ದೇವಸ್ಥಾನ ಇದು.
ಅದು ಹೊಯ್ಸಳರ ಕಾಲದಲ್ಲಿ ಗುರುಗಳು
ಈಗ ಅದು ನಾಮಾವಶೇಷ ಆಗಿ ಇದು ತಗೊಂಡೋಗಿ ಊರೊಳಗೆ ಇಟ್ಟಿದ್ದಾರೆ. ಇದು ಮೂಲ ದೇವಸ್ಥಾನ ಹಿಂದೆ ಇದ್ದದ್ದು.
ಹಿಂದೆ ಇದ್ದದ್ದು ಇಲ್ಲಿ. ಹ್ಮ್
ಅದೇ ತರ ನೋಡಿ, ಇದು ಮಂಟಪ, ಮೂಲ ದೇವಾಲಯದ ಮಂಟಪ ಇದು.
ಗೊತ್ತು ಗೊತ್ತು.
ಹ್ಮ್
ನೋಡಿ, ಇದು ಹೆಬ್ಬಾಗಿಲಿದು,
ಹೌದೌದು, ಹೆಬ್ಬಾಗ್ಲೆಲ್ಲ ನೋಡಿದ್ವಿ, ಇತ್ತು.
ಮೂಲ ಹೆಬ್ಬಾಗಿಲಿದು.
ನಾವು ಬಂದಿದ್ದು
ಇಲ್ಲ, ಬರ್ತಾ ಇದ್ವು ನಾವೆಲ್ಲ.
ಹಾ, ಎಲ್ಲ ಇತ್ತು.
ನಲ್ವತ್ತೈವತ್ತು ವರ್ಷದಲ್ಲಿ ಇತ್ತು, ಇನ್ನ ಬರ್ತಾ ಇದ್ವಿ ನಾವು.
ಇದೆಲ್ಲವೂ ಈಗ ನಾಶ ಮಾಡ್ತೀವಿ. ನಾವೊಂದನ್ನ ಕಳಿಬಹುದು, ಆದ್ರೆ ಒಂದನ್ನು ಕೂಡ್ಸಕ್ಕಾಗಲ್ಲ. ಆದ್ರೆ ನಮ್ಮ ಪೂರ್ವಜರು ಮಾಡಿರುವಂತ ಯಾವ ಕಾರ್ಯನೂ ನಾವು ಮಾಡೋಕ್ಕಾಗಲ್ಲ. ಈಗ ನಾವೇ ನೋಡ್ತೀವಿ, ನಮ್ಮ ತಾತ ಅವರೆಲ್ಲ ನೂರಿಪ್ಪತ್ತೈದು ವರ್ಷ ಬದುಕ್ತಿದ್ರು, ನೂರೇ ನೂರ ಮೂವತ್ತು ವರ್ಷ ಬದುಕ್ತಿದ್ರು. ಈಗ ನೂರ ಮೂವತ್ತು ವರ್ಷ ಅಲ್ಲ, ಹತ್ತು ಹದಿನೈದು ಇಪ್ಪತ್ತು ವರ್ಷ.
ನಾರಾಯಣಗೌಡರು ಅಂತ ಅಂದ್ಬಿಟ್ಟು.